Hello, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ನಾನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂದರೆ, ನಾನು ಯಾಕೆ weight loss ಜರ್ನಿನ ಸ್ಟಾರ್ಟ್ ಮಾಡಿದೆ, ಹಾಗೆ ನನ್ನ Weightloss ಹೇಗಾಯಿತು ಅನ್ನೋದನ್ನ ಇವತ್ತು ನಾನು ಶೇರ್ ಮಾಡ್ಕೋತೀನಿ. Weightloss journey ಅಂತ ಹೇಳೋದಕ್ಕಿಂತ ಅನ್ಹೆಲ್ದಿ ಲೈಫ್ ಸ್ಟೈಲಿಂದ ಹೆಲ್ದಿ ಲೈಫ್ ಸ್ಟೈಲ್ಗೆ ನಾನು ಹೇಗೆ ಚೇಂಜ್ ಆದೆ ಅನ್ನೋದನ್ನು ಶೇರ್ ಮಾಡ್ತೀನಿ. ನನ್ನ weight loss journey start ಆಗಿದ್ದು ಏಪ್ರಿಲ್ ಮಂತಲ್ಲಿ. ಏಪ್ರಿಲ್ ಮಂತಲ್ಲಿ ಆಲ್ಮೋಸ್ಟ್ 61 kg ಆಗಿಬಿಟ್ಟಿದ್ದೆ. ನನ್ನ ಹೈಟು 5 ಫೀಟು. ಸೊ ನನ್ನ ಹೈಟ್ಗೆ ಓವರ್ ವೆಯ್ಟ್ ಆಗಿಬಿಟ್ಟಿದ್ದೀನಿ ನಾನು. ಸೊ weight loss journey start ಮಾಡಲೇಬೇಕು ನಾನು. ಹೀಗೆ ಆದರೆ ಇನ್ನು ಕುತ್ಕೊಳ್ಳೋಕ್ಕೂ ಆಗಲ್ಲ, ನಿಂತ್ಕೊಳ್ಳೋಕ್ಕೂ ಆಗಲ್ಲ ನನಗೆ ಅಂತ ನಾನು ಶುರು ಮಾಡಿದೆ. ಇವಾಗ ಹೇಗೋ Weightloss ಮಾಡಬೇಕಲ್ವಾ, ಮೊದಲಿಗೆ ನಾನೇನು ಮಾಡಿದೆ, ಕೆಲವೊಂದು ಟಿಪ್ಸ್ನ ಯೂಟ್ಯೂಬಲ್ಲಿ ನೋಡಿಕೊಂಡೆ ಹೇಗೆ Weightloss ಮಾಡೋದು ಅಂತ. ಕೆಲವೊಂದು ಓದಿ ತಿಳ್ಕೊಂಡೆ, ಹಾಗೆ ಫುಲ್ ಮಂತು ಕಂಟಿನ್ಯೂ ಮಾಡಿದೆ. ಬಟ್ ಏನಾಗೋಯ್ತು ಅಂದರೆ ಆಲ್ಮೋಸ್ಟ್ 1 kg ಜಾಸ್ತಿನೇ ಆಯಿತು, ಬಿಟ್ಟರೆ ರೆಡ್ಯೂಸ್ ಆಗಲಿಲ್ಲ. 62 ಪಾಯಿಂಟ್ ಸಮಥಿಂಗ್ ಆಗೋದೆ ನಾನು. ಅಯ್ಯೋ ಇದೇನಿದು ಹಿಂಗಾಗೋಯ್ತು, ಇನ್ನೂ ಜಾಸ್ತಿನೇ ಆಗ್ತಾಯಿದೆ ವೆಯ್ಟು, ಕಡಿಮೆ ಆಗ್ತಿಲ್ವಲ್ಲ ಅಂತ ತುಂಬಾ ಟೆನ್ಷನ್ ಮಾಡಿಕೊಂಡೆ. ಯಾವುದಕ್ಕೂ ಡಾಕ್ಟರ್ ಹತ್ರ ಹೋಗಿ ಒಂದ್ಸತಿ ಟೆಸ್ಟ್ ಮಾಡಿಸ್ಕೊಬರೋಣ ಅಂತ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬಂದೆ. ಬಟ್ ಏನು ಪ್ರಾಬ್ಲಮ್ ಇರಲಿಲ್ಲ. ಡಾಕ್ಟರು ಹೇಳಿದ್ರು ಏನು ಪ್ರಾಬ್ಲಮ್ ಇಲ್ವಲ್ಲಮ್ಮ, PCOD, thyroid ಏನೂ ಇಲ್ಲ, ಬಟ್ ವಿಟಮಿನ್ಸ್ ಒಂದ್ಸತಿ ಚೆಕ್ ಮಾಡಿ ನೋಡೋಣ ಅಂತ ವಿಟಮಿನ್ಸ್ ಚೆಕ್ ಮಾಡಿದ್ರು. ಅದ್ರಲ್ಲಿ ಗೊತ್ತಾಯಿತು ವಿಟಮಿನ್ ಡಿ ಬಾರ್ಡರಲ್ಲಿದೆ ಅಂತ, ಹಾಗೆ ವಿಟಮಿನ್ B6 ಕೂಡ. ಆವಾಗ ಹೇಳಿದ್ರು ಡಾಕ್ಟರು, ಇದಕ್ಕೆ ನಿಂಗೆ Weightloss ಆಗ್ತಾ ಇಲ್ಲ, ವೆಯ್ಟ್ ಗೇನ್ ಆಗ್ತಾ ಇದೆಯಾ, ವಿಟಮಿನ್ ಡಿ ಇಲ್ಲದೆ ಇರೋ ಕಾರಣ ನೀನು ಏನೇ ತಿಂದ್ರೂ ಫ್ಯಾಟಾಗಿ ಕನ್ವರ್ಟ್ ಆಗ್ತಿದೆ ಅಂತ. ಇಷ್ಟೆಲ್ಲ ಆದಮೇಲೆ ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಹಾಗೆ ನನ್ನ Food ರೊಟೀನ್ನ ಚೇಂಜ್ ಮಾಡಿಕೊಂಡೆ. ಮುಂಚೆ ಎಲ್ಲ ಚಿತ್ರಾನ್ನ, ಮೊಸರನ್ನ, ಹಸ್ವಾದ ಹೊಟ್ಟೆ ತುಂಬಿದ್ರೆ ಸಾಕು ಅಂತ ಅನ್ನ ಸಾಂಬಾರು ಈ ಥರನೇ ತಿಂತಿದ್ದೆ. ಅದಾದಮೇಲೆ ಒಂದು ಮೀಲ್ ಪ್ಲೇಟಲ್ಲಿ ಎಷ್ಟು ಪರ್ಸೆಂಟು ಫ್ರೂಟ್ಸು, ವೆಜಿಟೇಬಲ್ಸ್ ಇರಬೇಕು, ಕಾರ್ಬ್ಸ್ ಎಷ್ಟಿರಬೇಕು, ವಿಟಮಿನ್ಸ್ ಎಷ್ಟಿರಬೇಕು ಅಂತೆಲ್ಲ ತಿಳ್ಕೊಂಡು ಅಡುಗೆ ಮಾಡ್ಲಿಕ್ಕೆ ಶುರು ಮಾಡಿದೆ. ಹಾಗೆ ವಿಟಮಿನ್ ಡಿ ಸಪ್ಲಿಮೆಂಟ್ಸ್ನು ವಾರಕ್ಕೊಂದ್ಸತಿ ತೊಗೊಂಡು Weightloss ಜರ್ನಿನ ಸ್ಟಾರ್ಟ್ ಮಾಡಿದೆ.
ಸೊ ಇಷ್ಟೆಲ್ಲ ಆದಮೇಲೆ ಆರಾಮಾಗಿ ವೆಯ್ಟ್ ರೆಡ್ಯೂಸ್ ಆಗ್ಲಿಕ್ಕೆ ಶುರುವಾಯಿತು. ನನ್ನಲ್ಲಿರೋ ಫ್ಯಾಟ್ ಸಹ ಕಡಿಮೆ ಆಯಿತು. ಹಾಗೆ ಮುಂಚೆ ಎಲ್ಲ ಲೇಸಿಯಾಗಿರ್ತಿದ್ದೆ, ಹಾಗೆ ಈಗ ಆರಾಮಾಗಿ ಫಿಟ್ಟಾಗಿ ಆ್ಯಕ್ಟಿವ್ ಆಗಿರ್ತೀನಿ. ಯಾರೆಲ್ಲ weight loss journey ಮಾಡ್ತಿದ್ರು Weightloss ಆಗ್ತಿಲ್ಲ, ತುಂಬಾ ಗೇಯ್ನ್ ಆಗ್ತಾ ಇದೆ ವೆಯ್ಟು ಅನ್ನೋರು ದಯವಿಟ್ಟು ಹೋಗಿ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಳ್ಳಿ. ವಿಟಮಿನ್ಸ್ ಯಾವ್ಯಾವ್ದು ಕೊರತೆ ಇದೆ ಅನ್ನೋದನ್ನ ಕಂಡು ಹಿಡ್ಕೊಳ್ಳಿ. ಆವಾಗ weight loss journey ಮಾಡಿದ್ರೆ ಆರಾಮಾಗಿ ವೆಯ್ಟ್ ರೆಡ್ಯೂಸ್ ಆಗ್ತಾ ಬರುತ್ತೆ. ನಾನು ಬೆಳಗಿಂದ ರಾತ್ರಿ ತನಕ ಯಾವ ಥರ Food ರೊಟೀನ್ನ ಫಾಲೋ ಮಾಡ್ತಿದ್ದೆ ಅನ್ನೋದನ್ನ ನಿಮ್ಮ ಜೊತೆ ಈಗ ಶೇರ್ ಮಾಡ್ಕೋತೀನಿ. ಬೆಳಗ್ಗೆ ಎದ್ದ ತಕ್ಷಣ 1 ಗ್ಲಾಸು ಜೀರಿಗೆ ನೀರು, ಆಮೇಲೆ ದಿನಾಗಲೂ ಡಿಫ್ರೆಂಟ್ ಟೈಪ್ಸ್ ಆಫ್ ಸ್ಮೂತಿನ ಮಾಡ್ಕೋತೀನಿ. ಇವತ್ತು ನಾನು ಮಾಡ್ಕೋತಾ ಇರೋದು ಪಾಲಕ್ಕು, ಕುಕ್ಕುಂಬರು ಹಾಗೆ ಬನಾನನ ಬಳಸಿ ಒಂದು ಸ್ಮೂದಿನ ಮಾಡ್ಕೋತಾ ಇದ್ದೀನಿ. ಇದು ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ಈ ಸ್ಮೂದಿನ. ನೀವು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಈ ಸ್ಮೂದಿ, ಚೆನ್ನಾಗಿರುತ್ತೆ. ಡೈಲಿ ಒಂದೊಂದು ಥರ ಸ್ಮೂತಿನ ಮಾಡ್ಕೊಂಡು ಕುಡಿತೀನಿ. ಆಮೇಲೆ ತಿಂಡಿ ಅಂತೂ ಮನೇಲಿ ಮಾಡಲೇಬೇಕು. ಯಾವ್ದಾದ್ರು ಒಂದು ತಿಂಡಿ ಮಾಡಿದರೆ, ಇವಾಗ ಫಾರ್ ಎಕ್ಸಾಂಪಲ್ ದೋಸೆ ಮಾಡಿದರೆ ಒಂದು ದೋಸೆನ ತೊಗೋತೀನಿ, ಇಡ್ಲಿ ಮಾಡಿದರೆ ಒಂದು ಇಡ್ಲಿ. ಇವತ್ತು ಅವಲಕ್ಕಿ ಮಾಡಿದ್ದೆ, ಒಂದು ಸಣ್ಣ ಕಪ್ಪಲ್ಲಿ ಅವಲಕ್ಕಿನ ತೊಗೋತೀನಿ ಅಷ್ಟೇ. ಇದು ನನ್ನ ಬ್ರೇಕ್ಫಾಸ್ಟ್ ಆಗಿರುತ್ತೆ.
ನನಗನ್ಸುತ್ತೆ ಆಲ್ಮೋಸ್ಟ್ 90% ಆಫ್ Health problems ಇರೋದು ಸ್ಟ್ರೆಸ್ಸಿಂದ ಅಂತ. ಸ್ಟ್ರೆಸ್ಸನ್ನು ಬಿಟ್ಟರೆ ಆಲ್ಮೋಸ್ಟ್ ಪ್ರಾಬ್ಲಮ್ಮು ಸಾಲ್ವ್ ಆದಂಗೆ. ಈ ಚಿಂತೆ ಚಿತೆಗೆ ದಾರಿ ಅಂತ ಗಾದೆನೇ ಇದೆ ಅಲ್ವಾ? ಸೊ ಹಾಗಾಗಿ ಚಿಂತೆನ ಬಿಟ್ಟು ಆರಾಮಾಗಿ ಹ್ಯಾಪಿಯಾಗಿ ಇವತ್ತಿನ ಲೈಫ್ನ ಲೀಡ್ ಮಾಡಿದ್ರೆ ಹೆಲ್ದಿಯಾಗಿರ್ಬೋದು ಅಂತ ನಾನು ಹೇಳ್ತೀನಿ. ಮಧ್ಯಾಹ್ನದ ಊಟ ಆಲ್ಮೋಸ್ಟ್ ಈ ಥರ ಇರುತ್ತೆ ನಂದು. 3/4 ಕಪ್ ಆಗೋಷ್ಟು ರೈಸ್ ತೊಗೋತೀನಿ, ಒಂದು ಸಾಂಬಾರು ಮಾಡಿರ್ತೀನಿ ತರಕಾರಿ ಎಲ್ಲ ಹಾಕಿ, ಪಲ್ಯ ಮಾಡ್ಕೊಂಡಿರ್ತೀನಿ, 1 ಕಪ್ ಮೊಸರು, ಹಾಗೆ ಸೌತೆಕಾಯಿ, ಕ್ಯಾರೆಟು ಈ ಥರ ಬಳಸ್ತೀನಿ. ಡೈಲಿ ನಾನು ಮೆಜರ್ಮೆಂಟ್ ಮಾಡಿಕೊಂಡೆ ಅನ್ನ, ಸಾಂಬಾರು, ಪಲ್ಯ, ಮೊಸರು ಎಲ್ಲದನ್ನೂ ಬಟ್ಲಿಗೆ ಹಾಕೋತೀನಿ. ಇಲ್ಲ ಅಂತಂದರೆ ನನಗೆ ಹಾಗೆ ಹಾಕ್ಕೊಂಡ್ರೆ ಕಣ್ಣಳತೆಲಿ ಗೊತ್ತಾಗಲ್ಲ ಜಾಸ್ತಿ ತಿಂತಿದ್ದೀನಾ ಕಡಿಮೆ ತಿಂತಿದ್ದೀನಾ ಅಂತ. ಸೊ ಮೆಜರ್ ಮಾಡಿಕೊಂಡು ಈ ಥರ ಹಾಕ್ಕೊಂಡು ಊಟ ಮಾಡ್ತೀನಿ ನಾನು. ಯಾವಾಗಲೂ ನಾವು ಹೊಟ್ಟೆ ತುಂಬ ಊಟ ಮಾಡಬಾರ್ದಂತೆ, ಮೈಂಡ್ಫುಲ್ ಊಟ ಮಾಡಬೇಕಂತೆ. ಅಂದರೆ ಇವಾಗ ತಟ್ಟೆಲಿ ಇವಾಗ ನಮಗೆ ನೋಡಿದ ತಕ್ಷಣ ಅನಿಸ್ಬೇಕು, ಓಹೋ ಇಷ್ಟು ಸಾಕಪ್ಪ ನನ್ನ ಹೊಟ್ಟೆಗೆ ಅಂತ. ಹಾಗೆ ಊಟ ಮಾಡಬೇಕು ಅಂತ ಹೇಳ್ತಾರೆ, ಹೊಟ್ಟೆ ಬಿರಿಯೋ ಹಾಗೆ ತಿನ್ನಬಾರ್ದು ಅಂತ ಹೇಳ್ತಾರೆ. ನನಗೆ ಇತ್ತೀಚೆಗೆ ಅನ್ನಿಸ್ತಿರೋದು ಇಷ್ಟೇ, ನಮ್ಮ ಹಿರಿಯರಿಗೆ ಎಲ್ಲದೂ ಗೊತ್ತಿತ್ತು, ಅವರು ಹೇಗೆ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕು ಅಂತ ಚೆನ್ನಾಗಿ ತಿಳ್ಕೊಂಡಿದ್ರು, ಹಾಗಾಗಿ ಅಷ್ಟು ವರ್ಷ ಆರಾಮಾಗಿ ಬದುಕ್ತಿದ್ರು ಅಂತ. ನಾವು ಅದನ್ನು ಪಾಲಿಸ್ಕೊಂಡು ಬರ್ತಿಲ್ಲ. ಅವರು ಎಷ್ಟು ಚೆನ್ನಾಗಿ ಗಾದೆ ಮಾತಲ್ಲೇ ಎಲ್ಲದನ್ನೂ ಉತ್ತರಿಸ್ತಿದ್ರು. ಇವಾಗ ಊಟ ಆದ ತಕ್ಷಣ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ರು, ಉಂಡು ನೂರಡಿ ನಡೆದು ಕೆಂಡದಲ್ಲಿ ಕೈ ಕಾಸಿ ಗಂಟು ಭುಜ ಮೇಲ್ ಮಾಡಿ ಮಲಗಿದವತಾ ಸರ್ವಜ್ಞ ಅಂತ. ಅಂದರೆ ಊಟ ಆದಮೇಲೆ ಒಂದು 100 ಹೆಜ್ಜೆ ಆದರೂ ನಡೆದು ಸ್ವಲ್ಪ ಹೊತ್ತು ಕೆಂಡದಲ್ಲಿ ಕೈ ಕಾಸಿ ಗಂಡು ಭುಜ ಅಂದರೆ ಬಲಭುಜ ಮೇಲ್ ಮಾಡಿ ಮಲಗಿದ್ರೆ ಅವ್ನಿಗೆ ಯಾವ್ದು ರೋಗ ಬರ್ತಿರ್ಲಿಲ್ಲ ಅಂತ. ಎಷ್ಟು ಸೈಂಟಿಫಿಕಲಿ ಟ್ರೂ ಅಲ್ವಾ ಅವ್ರ ಮಾತುಗಳು. ಹಾಗೆ ಯಾವ್ಯಾವ ಸೀಸನ್ನಲ್ಲಿ ಯಾವ್ಯಾವ ಫ್ರೂಟ್ಸು ವೆಜಿಟೇಬಲ್ಸ್ ತಿನ್ನಬೇಕು, ರೈನಿ ಸೀಸನಲ್ಲಿ ಯಾವ್ದು ತಿನ್ನಬೇಕು, ಸಮ್ಮರಲ್ಲಿ ಯಾವ್ದು ತಿನ್ನಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿತ್ತು. ನಮಗೆಲ್ಲ ಹೇಳೋರು, ಇದು ಇವಾಗ ಹೀಟ್ ಆಗುತ್ತೆ ತಿನ್ನಬೇಡ, ಕೋಲ್ಡ್ ಆಗುತ್ತೆ ಇವಾಗ ಬೇಡ, ಇದು ಒಂದು ಮಳೆ ಬಿದ್ದ ಮೇಲೆ ಮಾವಿನ ಹಣ್ಣು ತಿನ್ನು, ಈ ಥರ ಎಲ್ಲ ಹೇಳೋರು. ಅವರಿಗೆ ಚೆನ್ನಾಗಿ ಗೊತ್ತಿತ್ತು ಯಾವ್ಯಾವ ಸೀಸನಲ್ಲಿ ಯಾವ್ಯಾವ್ದು ಫ್ರೂಟ್ಸು ವೆಜಿಟೇಬಲ್ಸ್ ತೊಗೊಂಡ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ. ನಾವು ಅದನ್ನು ಹೆಚ್ಚಾಗಿ ತಿಳ್ಕೊಂಡಿಲ್ಲ ಅಂತ ನನಗೆ ಯಾವಾಗಲೂ ಅನ್ನಿಸ್ತಾ ಇರುತ್ತೆ. ಬೆಳಗ್ಗೆ ಬೇಗ ಏಳ್ತಾಯಿದ್ರು, ಹಾಗೆ ಇಡೀ ದಿನ ಕೆಲಸ ಮಾಡಿ ಸಂಜೆ 6:30 7 ಗಂಟೆ ಏಳಷ್ಟೊತ್ತೆಲ್ಲ ಊಟ ಮಾಡಿ ಮಲಗಿಬಿಡ್ತಾಯಿದ್ರು. ಅವರಿಗೆ ಗೊತ್ತಿತ್ತು ಅದೇ ಲೈಫ್ ಸ್ಟೈಲ್ ಒಳ್ಳೆಯದು ಅಂತ. ಇವಾಗ ಅದನ್ನೇ ಮಾಡ್ರನೈಸ್ ಮಾಡಿ ನಾವು ಇಂಟರ್ಮಿಟೆಂಟ್ ಫಾಸ್ಟಿಂಗು ಅದು ಇದು ಅಂತೆಲ್ಲ ಹೇಳ್ತಿದ್ದೀವಿ ಅಂತ ಅನಿಸುತ್ತೆ. ಇವತ್ತು ನಾನು ಡಿನ್ನರ್ಗೆ ಮೂಲಂಗಿ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೂಲಂಗಿ ಪಲ್ಯ Recipe ನೂ ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ನೋಡಿ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ Recipe.
ಇಲ್ಲಿ ಒಂದು ಕಡಾಯಿಗೆ 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ಆ್ಯಡ್ ಮಾಡಿ ಸಾಸಿವೆ ಮತ್ತು ಜೀರಿಗೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸಾಸಿವೆ ಜೀರಿಗೆ ಚಿಟಪಟ ಅಂದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣಸು, ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಹಸಿಮೆಣಸನ್ನು ಬಳಸ್ತಾ ಇಲ್ಲ. ನೀವೇನಾದರೂ ಹಸಿಮೆಣಸನ್ನು ಬಳಸ್ತಾ ಇದ್ದರೆ ಇವಾಗಲೇ ಆ್ಯಡ್ ಮಾಡ್ಕೊಳ್ಳಿ. ಅದಾದ ನಂತರ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗಲೇ ಪಲ್ಯ ರುಚಿ ಆಗೋದು. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಸಣ್ಣದಾಗಿ ಕಟ್ ಮಾಡಿರುವ ಮೂಲಂಗಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊಪ್ಪು ನೋಡೋಕ್ಕೆ ಸ್ವಲ್ಪ ಜಾಸ್ತಿನೇ ಅನಿಸುತ್ತೆ, ಬಟ್ ಫ್ರೈ ಮಾಡ್ತಾ ಮಾಡ್ತಾ ತುಂಬ ಸುಗ್ಗೋಗ್ಬಿಡುತ್ತೆ, ಕಡಿಮೆ ಆಗಿಬಿಡುತ್ತೆ. ಮುಚ್ಚಿ ಒಂದು ಸ್ವಲ್ಪ ಹೊತ್ತು 5 to 10 minutes ಬೇಯಿಸ್ಕೊಳ್ಳಿ. ನೀರೆಲ್ಲ ಚೆನ್ನಾಗಿ ಹಿಂಗಿ ಫ್ರೈ ಆಗುತ್ತೆ. ಫ್ರೈ ಆದಮೇಲೆ ಇದಕ್ಕೆ ನಾನು ಇಲ್ಲಿ ಗಾಂಧಾರಿ ಮೆಣಸಿನ ಪೌಡ್ರನ್ನ ಆ್ಯಡ್ ಮಾಡ್ಕೋತೀನಿ ಖಾರಕ್ಕೆ. ನೀವೇನಾದರೂ ಹಸಿ ಮೆಣಸನ್ನು ಬಳಸ್ತಾ ಇದ್ದರೆ ಮುಂಚೆನೇ ಒಗ್ಗರಣೆ ಹಾಕುವಾಗಲೇ ಬಳಸ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ 1 ಕಪ್ ನೆನೆಸಿರುವಂತಹ ಹೆಸರು ಬೇಳೆನ ಹಾಕ್ಕೋತೀನಿ. ಹಾಗೆ 1 ಕಪ್ಪು ತೆಂಗಿನ ತುರಿನ ಆ್ಯಡ್ ಮಾಡಿದ್ರೆ ಸೂಪರ್ ಟೇಸ್ಟಿಯಾಗಿರುವ ಮೂಲಂಗಿ ಸೊಪ್ಪಿನ ಪಲ್ಯ ಹೆಲ್ದಿ Recipe ರೆಡಿ. ಹೆಚ್ಚಾಗಿ ನಾನು ಒಂದೇ ಹೊತ್ತು ರೈಸ್ನ ಊಟ ಮಾಡೋದು. ನೈಟ್ ಯಾವಾಗಲೂ ಒಂದು ಚಪಾತಿ ಜೊತೆಗೆ ಈ ಥರ ಪಲ್ಯ ಮಾಡಿಕೊಂಡು ಊಟ ಮಾಡಿಬಿಡ್ತೀನಿ. ಸಂಜೆ ಒಂದು 7, 7:30 ಹೇಳೋಷ್ಟೊತ್ತಿಗೆಲ್ಲ ನಂದು ಡಿನ್ನರ್ ಕಂಪ್ಲೀಟ್ ಆಗಿರುತ್ತೆ. ಆದಷ್ಟು ಹೆಚ್ಚು ಹೆಚ್ಚು ನೀರನ್ನ ಕುಡಿಯೋಕ್ಕೆ ಟ್ರೈ ಮಾಡ್ತೀನಿ. ಇದಾಗಿರುತ್ತೆ ನನ್ನ weight loss journey. ನಿಮಗೆ ಈ Video ಸ್ವಲ್ಪ ಆದರೂ ಇಷ್ಟ ಆದರೆ, ಮೋಟಿವೇಟಿವ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಈ ವಿಡಿಯೋನ. Lots of love. Thank you. Bye bye. ಸಿಗೋಣ ಮುಂದಿನ ವ್ಲಾಗಲ್ಲಿ.